Hello aspirants, welcome back to India for I A S. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂತಹ ಟಾಪಿಕ್ ಬಂದು ವಿತ್ತೀಯ ಕೊರತೆ ಅಂತ ಕರಿತೀವಿ ಅಥವಾ ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೇವೆ. ಅಂದರೆ ಸೊ ಲೈಕ್ ಏನಕ್ಕೆ ಲೈಕ್ ಇತ್ತೀಚೆಗೆ ನ್ಯೂಸಲ್ಲಿ ಇತ್ತು ಅಂತ ನೋಡೋದಾದ್ರೆ, ಸಿ ಜಿ ಎ ವರದಿಯಂತೆ ಭಾರತದ ವಿತ್ತೀಯ ಕೊರತೆಯು, ಅಂದರೆ ಏನು ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೀವಿ, ಈ ವಿತ್ತೀಯ ಕೊರತೆಯು ಏಪ್ರಿಲ್ ಜುಲೈನಲ್ಲಿ ಎರಡು ಸಾವಿರ like financial year twenty twenty ಫೈವ್ನಲ್ಲಿ ಗುರಿಯ ಎರಡು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಕೋಟಿಗೆ ತಲುಪಲಿದೆ, ಅಂದರೆ ಹದಿನೇಳು ಪಾಯಿಂಟ್ ಟೂ ಪರ್ಸೆಂಟ್ ಅಷ್ಟು ತಲುಪಲಿದೆ ಅಂತಹ ಒಂದು ನ್ಯೂಸನ್ನು ಅಥವಾ ವರದಿಯನ್ನು ನೀಡಲಾಗಿದೆ. ಸೊ ಹಾಗಿದ್ದಾಗೆ ಸೊ ಏನಿದು ವಿತ್ತೀಯ ಕೊರತೆ ಅಂದ್ರೆ ಏನು, ಸೊ ಅದರಿಂದ ಎಕನಾಮಿಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅಥವಾ ಇದರಿಂದ ಓವರ್ಕಮ್ ಆಗುವಂಥದ್ದೇನು, ಈ ರೀತಿಯಾದಂಥ ಮಾಹಿತಿ ಜೊತೆ ಜೊತೆಗೆ ಸೊ ಸ್ಟಾಟಿಕ್ ಆಗಿ ನಮಗೆ ಈ ಲೈಕ್ ಫಿಸ್ಕಲ್ ಡೆಫಿಸಿಟ್ ಅಂದ್ರೆ ಏನು, ಸೊ ಇದರಿಂದ ಹೇಗೆ ಎಕನಾಮಿನಲ್ಲಿ ವರ್ಕ್ ಆಗುತ್ತೆ, ಇದರಿಂದ ಹೇಗೆ ಓವರ್ಕಮ್ ಮಾಡುವಂತಹ ಮಾಹಿತಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ವಿತ್ತೀಯ ಕೊರತೆ ಅಂದ್ರೆ ಏನು, ಈ ವಿತ್ತೀಯ ಕೊರತೆಯನ್ನು ಕೂಡ ಕರಿತೀವಿ ಅಥವಾ ಹಣಕಾಸಿನ ಕೊರತೆ ಅಂತಲೂ ಕೂಡ ಕರಿತೀವಿ. ಸೊ ನಿಮಗೆಲ್ಲ ಗೊತ್ತಿರೋ ಯೂಶಲಿ ಕೊರತೆ ಅಂತ ಒಂದು ಇರುತ್ತೆ, ಇನ್ನೊಂದು ಮಿಗುತೆ ಅಂತ ಒಂದಿರುತ್ತೆ. ಅಂದರೆ ಸರ್ಪ್ಲಸ್ ಅಂಡ್ ಡೆಫಿಸಿಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಆದರೆ ಮಿಗುತೆ ಅಂಡ್ ಕೊರತೆ. ಮಿಗುತೆ ಅಂದರೆ ಯೂಶಲಿ ನಮ್ಮ ಆದಾಯಕ್ಕಿಂತ ಖರ್ಚುಗಳು ಕಮ್ಮಿ ಇದ್ದಾಗ, ಅಂದರೆ ಫಾರ್ ಎಕ್ಸಾಂಪಲ್ ನಾನು ನೂರು ರೂಪಾಯಿ ಗಳಿಸ್ತಾ ಇದ್ದೀನಿ ಅಂದರೆ ಆದರೆ ನನಗೆ ಎಕ್ಸ್ಪೆನ್ಸಸ್ ಇರೋದು ಕೇವಲ ಐವತ್ತು, ಅಂದರೆ ವೆಚ್ಚ ಅಥವಾ ಖರ್ಚು ಅಂತ ಏನು ಕರಿತೀವಿ ಕೇವಲ ಐವತ್ತಿದ್ದಾಗ ಇನ್ನು ಐವತ್ತು ಎಕ್ಸ್ಟ್ರಾ ಉಳಿಯುತ್ತೆ. ಸೊ ಅದನ್ನು ಐವತ್ತು ರೂಪಾಯಿನ ಮಿಗುತೆ ಅಂತ ಕರಿತೀವಿ, ಅದನ್ನು ಲೈಕ್ ಅಂದರೆ ಸರ್ಪ್ಲಸ್ ಅಂತ ಇಂಗ್ಲೀಷಲ್ಲಿ. ಬಟ್ ನಾನು ನೂರು ರೂಪಾಯಿ ಆದಾಯ ಗಳಿಸ್ತಾ ಇದ್ದೀನಿ, ಬಟ್ ನನ್ನ ಖರ್ಚು ಅಂದರೆ ವೆಚ್ಚಗಳು ಏನಿರುತ್ತೆ ಅದು ಯೂಶಲಿ ನೂರ ಇಪ್ಪತ್ತು ರೂಪಾಯಿ ಬಂದಾಗ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ನಿನ್ನ ಆದಾಯಕ್ಕಿಂತ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚು ಆಗ್ತಿದೆ. ಸೊ ಅದನ್ನು ನಾವು ಡಿಫಿಸಿಟ್ ಅಂತ ಕರಿತೀವಿ. ಅಂದರೆ ನಮ್ಮ ಆದಾಯಕ್ಕಿಂತ ಖರ್ಚು ಜಾಸ್ತಿ ಇದ್ದಾಗ ಅದನ್ನು ಡಿಫಿಸಿಟ್ ಅಂತ ಅಂತ ಕರಿತೀವಿ, ಅಥವಾ ನಮ್ಮ ಆದಾಯಕ್ಕಿಂತ ಖರ್ಚುಗಳು ಕಮ್ಮಿ ಇದ್ದಾಗ ಅದನ್ನು ಸರ್ಪ್ಲಸ್ ಅಂತ ಕರಿತೀವಿ. ಇದಿಷ್ಟು ನಿಮಗೆ ಕಾನ್ಸೆಪ್ಟ್ ಗೊತ್ತಿರಬೇಕಾಗತ್ತೆ. ಸೊ ಈಗ ವಿತ್ತೀಯ ಕೊರತೆಗೆ ಬಂದಾಗ ಅಥವಾ ಲೈಕ್ ಫಿಸ್ಕಲ್ ಡೆಫಿಸಿಟ್ಗೆ ಬಂದಾಗ ಏನು ಡಿಫ್ರೆನ್ಸು ಅಂತ ನೋಡೋದಾದ್ರೆ, ಸರ್ಕಾರದ ಒಟ್ಟು ವೆಚ್ಚವು ಅದರ ಒಟ್ಟು ಆದಾಯವನ್ನು ಮೀರಿದಾಗ, ಅಂದರೆ ಫಾರ್ ಎಕ್ಸಾಂಪಲ್ ಸರ್ಕಾರಕ್ಕೆ ಸಾವಿರ ರೂಪಾಯಿ ಆದಾಯ ಬರ್ತಾ ಇದೆ ಅಂದರೆ ಸೊ ಸರ್ಕಾರದ ಒಟ್ಟು ವೆಚ್ಚ ಏನಿದೆ ಅದು ನೂರ ಸಾವಿರದ ನೂರು ರೂಪಾಯಿ ಆಗ್ತಾ ಇದೆ ಅಂದರೆ ಅಲ್ಲಿ ನಿಮಗೆ ತಿರ್ಗಾ ನೂರು ರೂಪಾಯಿ ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಈ ನೂರು ರೂಪಾಯಿಯನ್ನು ನಾವು ಯೂಶಲಿ ವಿತ್ತೀಯ ಕೊರತೆ, ಅದು ಫಿಸ್ಕಲ್ ಡೆಫಿಸಿಟ್ ಅಂತ ನಾವು ಕರೀತಾ ಬರ್ತೀವಿ. ಸೊ ನಿಮಗೆ ವಿತ್ತೀಯ ಕೊರತೆ ಅಂದ್ರೆ ಯೂಶಲಿ is equal to ಒಟ್ಟು ವೆಚ್ಚ ಅಥವಾ ಒಟ್ಟು ಖರ್ಚು ಮೈನಸ್ ಒಟ್ಟು ಆದಾಯವನ್ನು, ಅಂದರೆ ಸಾಲಗಳನ್ನು ಹೊರತುಪಡಿಸಿ ನಾವು ಇದನ್ನು ಲೆಕ್ಕ ಹಾಕಲಾಗುತ್ತೆ. ಸೊ ಇದನ್ನು ನಾವು ಯೂಶಲಿ ಫಿಸ್ಕಲ್ ಡೆಫಿಸಿಟ್ ಅಥವಾ ವಿತ್ತೀಯ ಕೊರತೆ ಅಂತ ನಾವು ಕರೆಯೋದಾಗತ್ತೆ. ಸೊ ಕಾಂಪೊನೆಂಟ್ಸ್ ಯಾವ್ಯಾವ ಇದೆ ಅಥವಾ ಘಟಕಗಳು ಯಾವ್ಯಾವ ಇದೆ ನೋಡೋದಾದ್ರೆ ಯೂಶಲಿ ಖರ್ಚು ಮತ್ತು ಆದಾಯ ಅಂತ ಕರಿತೀವಿ. ಈ ಖರ್ಚಿನಲ್ಲಿ ಯಾವ್ಯಾವೆಲ್ಲ ಕಾಂಪೊನೆಂಟ್ಸ್ ಇದೆ, ಅವು ಯಾವ್ಯಾವೆಲ್ಲ ಬರ್ತವೆ ಅಂತ ನೋಡೋದಾದ್ರೆ ರಕ್ಷಣೆ ಅಂತ ಕರೀತೀವಿ. ಲೈಕ್ ಯೂಶಲಿ ಮಿಲಿಟ್ರಿಗೆ ನಾವು ಅಥವಾ ಈ ಲೈಕ್ ಏನು ಮಿಲಿಟ್ರಿಗೆ ಅಥವಾ ಆರ್ಮಿಗೆ ಏನು ಖರ್ಚು ಮಾಡ್ತಾ ಇದೀವಿ ಅದು ರಕ್ಷಣೆ ಆಗಿರ್ಬೋದು. ಅದ್ರ ಜೊತೆಗೆ ಮೂಲಸೌಕರ್ಯ ಆಗಿರ್ಬೋದು, ಶಿಕ್ಷಣಗಳಾಗಿರ್ಬೋದು, ಅಥವಾ ನಾನಾ ಯೋಜನೆಗಳಿಗೆ ನೀಡುವಂತಹ ಸಬ್ಸಿಡಿಗಳಾಗಿರ್ಬೋದು ಇತ್ಯಾದಿಗಳಂತಹ ವಿವಿಧ ಕ್ಷೇತ್ರಗಳ ಮೇಲೆ ಸರ್ಕಾರದ ಒಂದು ವೆಚ್ಚವನ್ನು ಒಳಗೊಂಡಿರುತ್ತೆ. ಇದಿಷ್ಟು ಖರ್ಚು ಕಾಂಪೊನೆಂಟಲ್ಲಿ ಬರುವಂಥದ್ದು ಅಥವಾ ಖರ್ಚು ಘಟಕಗಳಲ್ಲಿ ಬರುವಂತಹ ಒಂದು ಅಂಶಗಳು. ನೆಕ್ಸ್ಟ್ ಆದಾಯಕ್ಕೆ ಬಂದಾಗ ತೆರಿಗೆ ಆದಾಯಗಳಾಗಿರ್ಬೋದು, ಇನ್ಕಮ್ ಲೈಕ್ ಇನ್ ಟ್ಯಾಕ್ಸಿಂದ ಬರುವಂತಹ ಆದಾಯಗಳಾಗಿರ್ಬೋದು, ನೇರ ಅಥವಾ ಪರೋಕ್ಷ ತೆರಿಗೆಗಳು ಎರಡೂ ಕೂಡ ಒಳಗೊಂಡಿರುತ್ತೆ. ಅಥವಾ ತೆರಿಗೆಯೇತರ ಆದಾಯಗಳಂತ ಕರಿತೀವಿ, ಅಂದರೆ ಲಾಭಾಂಶ, ಶುಲ್ಕ ಅಥವಾ ಇತ್ಯಾದಿಗಳನ್ನು ಯೂಶಲಿ ನಾವು ತೆರಿಗೆಯೇತರ ಆದಾಯ ಅಂತ. ಯೂಶಲಿ ಆದಾಯದ ಸರ್ಕಾರಕ್ಕೆ ಬರುವ ಆದಾಯದಲ್ಲಿ ಕೂಡ ಎರಡು ಥರ ಇರುತ್ತೆ. ಒಂದು ಇನ್ಕಮ್ ಟ್ಯಾ ಇನ್ಕಮ್ ಲೈಕ್ ಟ್ಯಾಕ್ಸಿಂದ ಬರುವಂತಹ ಆದಾಯಗಳು, ನಾನ್ ಟ್ಯಾಕ್ಸ್ ಆದಾಯಗಳು ಅಂತ ಕೂಡ ಕರಿತೀವಿ. ಅಂದರೆ ಯೂಶಲಿ ತೆರಿಗೆಯೇತರ ಆದಾಯ ಮತ್ತು ತೆರಿಗೆಯಿಂದ ಬರುವ ಆದಾಯಗಳು ಇವೆರಡೂ ಕೂಡ ನಮಗೆ ಆದಾಯದಿಂದ ಬರುವ ಕಾಂಪೊನೆಂಟ್ ಆಗಿರುತ್ತೆ. ಪ್ರಾಥಮಿಕ ಕೊರತೆ ಅಂತ ಕರಿತೀವಿ, ಯೂಶಲಿ ಪ್ರೈಮರಿ ಡೆಫಿಸಿಟ್ ಅಂತ ಕೂಡ ಕರಿತೀವಿ. ಸೊ ನಿಮಗೆ ಪ್ರೈಮರಿ ಡೆಫಿಸಿಟ್ ಅಂತ ಕರೀತೀವಿ, ಲೈಕ್ ಯೂಶಲಿ ಹಣಕಾಸಿನ ಅಥವಾ ಫಿಸ್ಕಲ್ ಡೆಫಿಸಿಟ್ ಮಾತಾಡಬೇಕಾದ್ರೆ ನಾವು ಪ್ರೈಮರಿ ಡೆಫಿಸಿಟ್ ಕೂಡ ನಿಮಗೆ ಗಮನ ಇರಬೇಕಾಗತ್ತೆ. ಯೂಶಲಿ ಪ್ರೈಮರಿ ಡೆಫಿಸಿಟ್ ಏನಂದ್ರೆ ಪ್ರಸ್ತುತ ವಿತ್ತೀಯ ಕೊರತೆ ಏನಿರುತ್ತೆ ಮತ್ತು ಹಿಂದಿನ ಸರ್ಕಾರಿ ಸಾಲಗಳಿಗೆ ಪಾವತಿಸಿದ ಬಡ್ಡಿಯ ನಡುವಿನ ವ್ಯತ್ಯಾಸವನ್ನು ಸೂಚಿಸುತ್ತೆ. ಅಂದ್ರೆ ಯೂಶಲಿ ಒಂದು ಪ್ರಸ್ತುತ ವಿತ್ತೀಯ ಕೊರತೆ ಎಷ್ಟಿದೆ ಅದ್ರ ಜೊತೆಗೆ ಹಿಂದಿನ ಸರ್ಕಾರಿ ಸಾಲಗಳಿಗೆ ಅಂದ್ರೆ ಲೈಕ್ ಹಿಂದಿನ ವರ್ಷದ ಸರ್ಕಾರಿ ಸಾಲಗಳಿಗೆ ಪಾವತಿಸಿದಂತಹ ಒಂದು ಬಡ್ಡಿಯ ನಡುವಿನ ವ್ಯತ್ಯಾಸವನ್ನ ನಾವು ಪ್ರಾಥಮಿಕ ಕೊರತೆ ಅಂತ ಕರಿತೀವಿ. ಸೊ ಲೈಕ್ ಅಂದ್ರೆ ಒಂದು ದೇಶದ ಪ್ರಾಥಮಿಕ ಕೊರತೆ ಏನಾದರೂ ಕುಗ್ತಾ ಬಂದಿದ್ರೆ ಅಂದ್ರೆ ಲೈಕ್ ಪ್ರೈಮರಿ ಡೆಫಿಸಿಟ್ ಅಂತ ಏನ್ ಹೇಳ್ತೀವಿ ಅದು ಕಮ್ಮಿ ಆಗ್ತಾ ಬರ್ತಾ ಇದ್ರೆ ಬಾ ಒಂದು ದೇಶದ ಆರ್ಥಿಕತೆ ಹಣ ಹಣಕಾಸಿನ ಆರೋಗ್ಯವು ಚೇತರಿಸಿಕೊಳ್ಳುತ್ತಾ ಇದೆ. ಅಂದ್ರೆ ಯೂಶಲಿ ಪ್ರೈಮರಿ ಡೆಫಿಸಿಟ್ ಅಂದ್ರೆ ನಾವು ಮಾಡಿರುವಂಥ ಅಂದ್ರೆ ಸರ್ಕಾರ ಮಾಡಿರುವಂಥ ಸಾಲಗಳಿಗೆ ಕಟ್ಟುವ ಒಂದು ಬಡ್ಡಿಯನ್ನ ಯೂಶಲಿ ನಾವು ಫಿಸ್ಕಲ್ ಡೆಫಿ ಪ್ರೈಮರಿ ಡೆಫಿಸಿಟ್ ಅಂತ ಕರಿತೀವಿ. ಈ ಪ್ರೈಮರಿ ಡೆಫಿಸಿಟ್ ಏನಾದರೂ ಕಮ್ಮಿ ಆಗ್ತಾ ಆಗ್ತಾ ಬರ್ತಾ ಇದೆ ಅಂದ್ರೆ ದೇಶದ ಒಂದು ಆರ್ಥಿಕತೆಯ ಒಂದು ಆರೋಗ್ಯ ಸ್ಥಿತಿ ಅಂತ ಏನು ಕರಿತೀವಿ, ಒಂದು ಆರೋಗ್ಯ ಒಂದು ಆರ್ಥಿಕತೆಯ ಒಂದು ಸ್ಥಿತಿ ಉತ್ತಮ ರೀತಿಗೆ ಬರ್ತಾ ಇದೆ ಅಂತ ನಾವು ಪರಿಗಣಿಸಬಹುದಾಗಿರುತ್ತೆ. ಸೊ ಈ ಹಣಕಾಸಿನ ಕೊರತೆಗೆ ಏನು ಕಾರಣಗಳು ಅಥವಾ ಈ ಫಿಸ್ಕಲ್ ಡೆಫಿಸಿಟ್ಗೆ ಏನು ಕಾರಣಗಳು ಏನೇನು ಅಂತ ನೋಡೋದಾದ್ರೆ ಹೆಚ್ಚಿನ ಸರ್ಕಾರಿ ವೆಚ್ಚಗಳು ಅಂತ ಕರಿತೀವಿ. ಅಂದ್ರೆ ವಿಶೇಷವಾಗಿ ಸಬ್ಸಿಡಿಗಳನ್ನ ಕೊಡುವಂಥದ್ದು ಅಥವಾ ವೆಲ್ಫೇರ್ ಸ್ಕೀಮ್ಸ್ ಅಂತ ಕರಿತೀವಿ, ಅಥವಾ ಕಲ್ಯಾಣ ಯೋಜನೆಗಳ ಮೇಲಿನ ಒಂದು ವೆಚ್ಚವನ್ನು ಜಾಸ್ತಿ ಮಾಡ್ತಾ ಬರೋದ್ರಿಂದಾಗಿ ಕೂಡ ನಮಗೆ ಒಂದೊಂದ್ಸಲಿ ಲೈಕ್ ಆದಾಯಕ್ಕಿಂತ ಖರ್ಚನ್ನು ಜಾಸ್ತಿ ಮಾಡ್ತಾ ಬರಬೇಕಾಗತ್ತೆ. ಇನ್ನು ಕಡಿಮೆ ಆದಾಯ ತೆರಿಗೆ ಆದಾಯ ಅನ್ನೋದು ಅಥವಾ ಕಡಿಮೆ ಒಂದು ತೆರಿಗೆ ಸಂಗ್ರಹ ಅನ್ನೋದು ಯೂಶಲಿ ನಾವು ಲೈಕ್ ಆದಾಯ ತೆರಿಗೆಯಿಂದ ಬರುವ ಆದಾಯ ಏನಾದರೂ ಕಮ್ಮಿ ಆಗಿದ್ರೆ ಅಥವಾ ಆದಾಯ ಸಂಗ್ರಹವನ್ನು ಮಾಡುವಂಥದ್ದು ಅಥವಾ ತೆರಿಗೆ ಮೂಲಕ ಆದಾಯವನ್ನು ಸಂಗ್ರಹ ಮಾಡುವಂಥದ್ದು ಕೂಡ ಕಮ್ಮಿ ಆದಾಗಲೂ ಕೂಡ ನಮಗೆ ಫಿಸ್ಕಲ್ ಡೆಫಿಸಿಟ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಹೆಚ್ಚಿದ ಸರ್ಕಾರಿ ಸಾಲ ಸಾಲಗಳನ್ನ ಯೂಶಲಿ ಸರ್ಕಾರ ಮಾಡೋದ್ರಿಂದಾಗಿ ಅದಕ್ಕೆ ಹೆಚ್ಚು ಹೆಚ್ಚು ಬಡ್ಡಿಗಳನ್ನ ಅಥವಾ ರೀಪೇಮೆಂಟ್ನ ಮಾಡಬೇಕಾಗತ್ತೆ. ಆ ಮೂಲಕ ಕೂಡ ನಮಗೆ ಆದಾಯಕ್ಕಿಂತ ಹೆಚ್ಚು ಡೆಫಿಸಿಟ್ ಅಥವಾ ಇದು ಬರ್ತಾ ಬರುತ್ತೆ. ಇನ್ನೊಂದು ಒಟ್ಟಾರೆ ಆದಾಯವನ್ನು ಕಮ್ಮಿ ಮಾಡುವಂತಹ ಒಂದು ಆರ್ಥಿಕ ಕುಸಿಗಳು ಅಂತ ಕರಿತೀವಿ. ಅಥವಾ ಯೂಶಲಿ ಲೈಕ್ ಏನಾದರೂ ಆರ್ಥಿಕವಾಗಿ ನಾವು ಎಕನಾಮಿಗಳು ಏನಾದರೂ ಕಮ್ಮಿ ಕುಂಠಿತವಾಗ್ತಾ ಇದ್ರೆ ಅಥವಾ ಲೈಕ್ ಕೆಳಗಡೆ ಬೀಳ್ತಾ ಇದ್ರೆ ಅಥವಾ ಲೈಕ್ ಗ್ರಾಫ್ ಮೂಲಕ ಅದೇನು ಕಮ್ಮಿ ಆಗ್ತಾ ಇದೆ ಯೂಶಲಿ ಅದನ್ನೆಲ್ಲವೂ ಕೂಡ ನಾವು ಫಿಸ್ಕಲ್ ಡೆಫಿಸಿಟ್ಗೆ ಕಾರಣಗಳು ಅಥವಾ ಕೊರತೆಗಳು ಅಂತ ನಾವು ಕರಿತಾ ಬರಬೇಕಾಗುತ್ತೆ. ಅದರ ಪರಿಣಾಮಗಳು ಏನೇನು ಅಂತ ನೋಡೋದಾದ್ರೆ ಯೂಶಲಿ ಹಣದುಬ್ಬರ ಒತ್ತಡ ಅಂತ ಕರಿತೀವಿ. ಅಂದ್ರೆ ಅತಿಯಾದ ಸಾಲವು ಒಂದು ಹೆಚ್ಚಿದ ಹಣದ ಪೂರೈಕೆಗೆ ಕಾರಣವಾಗಬಹುದು. ಆ ಮೂಲಕ ಹಣದುಬ್ಬರವನ್ನ ಅಥವಾ ಇನ್ಫ್ಲೇಷನ್ ಅನ್ನ ನಾವು ಜಾಸ್ತಿ ಮಾಡುತ್ತೆ. ಸೊ ಅಂದ್ರೆ ಫಿಸ್ಕಲ್ ಡೆಫಿಸಿಟ್ ನ ಎಫೆಕ್ಟ್ ಏನೇನು ನೆಗೆಟಿವ್ ಎಫೆಕ್ಟ್ ಅಂದ್ರೆ ಯೂಶಲಿ ಹಣದುಬ್ಬರವಾದ ಒತ್ತಡ ಅಥವಾ ಲೈಕ್ ಇನ್ಫ್ಲೇಷನ್ ಜಾಸ್ತಿ ಮಾಡುವಂಥದ್ದು. ನೆಕ್ಸ್ಟ್ ಹೆಚ್ಚಿನ ಬಡ್ಡಿ ದರಗಳು ಅಂತ ಕರಿತೀವಿ. ಅಂದ್ರೆ ಸರ್ಕಾರವು ಹೆಚ್ಚು ಹೆಚ್ಚು ಸಾಲ ಪಡೆದಂತೆ ಬಡ್ಡಿ ದರಗಳು ಕೂಡ ಹೆಚ್ಚಾಗಬಹುದಾಗುತ್ತೆ. ಅಂದ್ರೆ ಇದು ಖಾಸಗಿ ವಲಯದ ಹೂಡಿಕೆ ಮೇಲೆ ಒಂದು ಪರಿಣಾಮವನ್ನ ನಕಾರಾತ್ಮಕವಾದ ಪರಿಣಾಮವನ್ನ ಬೀರುತ್ತೆ ಅಂತ ಕೂಡ ಎಕನಾಮಿನಲ್ಲಿ ಹೇಳ್ತಾ ಬರ್ತಾರೆ. ನೆಕ್ಸ್ಟ್ ಸಾಲದ ಬಲೆ ಅಂತ ಕರಿತೀವಿ, ಅದು ಡೆಪ್ತ್ ಟ್ರಾಪ್ ಅಂತ ಕರಿತೀವಿ. ಅಂದ್ರೆ ನಿರಂತರವಾದಂತಹ ಒಂದು ಹೆಚ್ಚಿನ ಹಣಕಾಸಿನ ಕೊರತೆಯನ್ನ ಹೆಚ್ಚಿನ ಸಾಲದ ಹೊರೆಗೆ ಕಾರಣವಾಗ್ಬೋದು. ಅಂದರೆ ಭವಿಷ್ಯದಲ್ಲಿ ಸರ್ಕಾರ ತನ್ನ ಜವಾಬ್ದಾರಿಗಳನ್ನ ಪೂರೈಸಲು ಕಷ್ಟ ಆಗಿದೆ. ಯಾಕಂದ್ರೆ ಪ್ರತಿ ವರ್ಷ ಫಿಸ್ಕಲ್ ಡೆಫಿಸಿಟ್ ಮಾಡ್ತಾ ಬಂದ್ರೆ, ಅಂದ್ರೆ ಲೈಕ್ ನಾನು ಆದಾಯಕ್ಕಿಂತ ಖರ್ಚು ಜಾಸ್ತಿ ಮಾಡ್ತಾ ಬಂದು ಮಾಡ್ತಾ ಬಂದು ಆ ಖರ್ಚನ್ನು ಪರಿತುಂಬಿಸೋದಕ್ಕೆ ಸಾಲ ಮಾಡೋದಾಗಿರ್ಬೋದು, ಅದಕ್ಕೆ ಬಡ್ಡಿನ ತಿರ್ಗಿ ಎಷ್ಟ ಕಟ್ತಾ ಬರ್ಬೋದು, ಇದೆಲ್ಲವೂ ಕೂಡ ಕೊನೆಗೆ ಡೆಪ್ತ್ ಲೈಕ್ ಅಂದ್ರೆ ಯೂಶಲಿ ಏನು ಲೈಕ್ ಡೆಪ್ತ್ ಟ್ರ್ಯಾಪ್ ಅಂತ ಕರೀತೀವಿ, ಸಾಲದ ಬಲೆ ಅಂತ ಕರಿತೀವಿ. ಅಂದ್ರೆ ಬಾಲದ ಒಂದು ಸಾಲದ ಬಲವಳಿಕೆ ನಾವೇ ಸಿಲುಕಿ ಅದಕ್ಕೆ ನಮಗೆ ನಾವೇ ನಾವು ನಶಿಸಿ ಹೋಗುವಂಥದ್ದು ಒಂದು ಪರಿಸ್ಥಿತಿ ಆಗಿರುತ್ತೆ. ಸೊ ಇದನ್ನು ಹೇಗೆ ಸರಿದೂಗಿಸ್ಬೋದು ಅಂತ ನೋಡಿದ್ರೆ ಯೂಶಲಿ ಎರಡು ಥರದಲ್ಲಿ ಮಾಡ್ಬೋದಾಗತ್ತೆ. ಒಂದು ಆಂತರಿಕ ಸಾಲಗಳಂತ ಕರೆಯುವಂಥದ್ದು ಅಥವಾ ಬಾಹ್ಯ ಸಾಲಗಳಂತ ಕರಿತೀವಿ. ಅಂದರೆ ಹೇಗೆ ಅದನ್ನು ಮಿನಿಮೈಸ್ ಮಾಡುವಂಥದ್ದು, ಇದು ಶಾಶ್ವತವಾಗಿ ಕಮ್ಮಿ ಮಾಡುವಂಥದ್ದಲ್ಲ. ಅಂದರೆ ಈ ಫಿಸಿಕಲ್ ಡೆಫಿಸಿಟ್ ಆದಾಗ ಆ ವರ್ಷದಲ್ಲಿ ಹೇಗೆ ಅದನ್ನು ಮರುಪೂರ್ಣಗೊಳಿಸ್ಬೋದು ಅಂತ ನೋಡಿದ್ರೆ ಯೂಶಲಿ ಬ್ಯಾಂಕ್ಗಳ ಮೂಲಕ ಅಥವಾ ಸಂಸ್ಥೆಗಳ ಮೂಲಕ ಅಥವಾ ಕಾರ್ಪೊರೇಷನ್ ಮೂಲಕ ಅಥವಾ ಸಾರ್ವಜನಿಕರಿಗೆ ಬಾಂಡ್ಗಳನ್ನು ವಿತರಿಸುವ ಮೂಲಕ ಹಣವನ್ನು ಸಂಗ್ರಹ ಮಾಡುವಂಥದ್ದು, ಅದನ್ನು ಯೂಶಲಿ ಸಾಲ ಎತ್ತುವಿಕೆ ಅಂತ ಕರಿತೀವಿ. ಅಂದರೆ ದೇಶದ ಒಳಗೆ ಸಾಲವನ್ನು ಎತ್ತುವಂಥದ್ದು. ಇನ್ನು ಬಾಹ್ಯ ಸಾಲಗಳು ಅಂತ ಬಂದಾಗ ವಿದೇಶಿ ಮೂಲಗಳು ಅಥವಾ ಅಂತಾರಾಷ್ಟ್ರೀಯ ಒಂದು ಸಂಸ್ಥೆಗಳಿಂದ I M F ಆಗಿರ್ಬೋದು ಅಥವಾ ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು ಅಥವಾ ಈ ರೀತಿಯಾದಂತಹ ಒಂದು ಲೈಕ್ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಆಗಿರ್ಬೋದು ಅಥವಾ ನ್ಯೂ ಡೆವಲಪ್ಮೆಂಟ್ ಆಗಿ ಬ್ಯಾಂಕ್ ಆಗಿರ್ಬೋದು, ಈ ರೀತಿಯಾದಂತಹ ಒಂದು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದ ಅಥವಾ ವಿದೇಶಿ ಮೂಲಗಳಿಂದ ಹಣ ಲೈಕ್ ಸಾಲವನ್ನು ಎತ್ತುವಂಥದ್ದನ್ನು ಯೂಶಲಿ ಬಾಹ್ಯ ಸಾಲಗಳು ಅಂತಲೂ ಕೂಡ ಕರಿತಾ ಬರ್ತೀವಿ. ಸೊ ವಿತ್ತೀಯ ಕೊರತೆ ಮತ್ತು ಲೈಕ್ ಆದಾಯ ಕೊರತೆಗೆ ಏನು ಡಿಫರೆನ್ಸ್ ಅಂದರೆ ಲೈಕ್ ರೆವಿನ್ಯೂ ಡೆಫಿಸಿಟ್ಗೂ ಫಿಸಿಕಲ್ ಡೆಫಿಸಿಟ್ಗೂ ಏನು ಡಿಫಿಸಿಟ್ ಅಂದರೆ ಯೂಶಲಿ ರೆವಿನ್ಯೂ ಡೆಫಿಸಿಟ್ ಅಂತಲೂ ಕೂಡ ಕರಿತೀವಿ. ಅಂದರೆ ರೆವಿನ್ಯೂ ಅಂದರೆ ಆದಾಯದ ವೆಚ್ಚವು ಆದಾಯದ ರಸೀತಿಯನ್ನು ಮೀರಿದಾಗ, ಅಂದರೆ ಆದಾಯದ ಆದಾಯದ ಈ ಆದಾಯದಿಂದ ಏನು ನಾವು ರೆಸಿಪ್ಟ್ಸ್ ಅಂತ ಕರಿತೀವಿ, ವೆಚ್ಚ ಅಂತ ಕರಿತೀವಿ, ಯೂಶಲಿ ಅದಕ್ಕಿಂತ ನಾವು ರೆಸಿಪ್ಟ್ಸ್ ಅಂದರೆ ಆದಾಯದ ರಸೀದಿಗಳು ಮೀರಿದಾಗ ಯೂಶಲಿ ಆದಾಯದ ಕೊರತೆ ಅಥವಾ ರೆವಿನ್ಯೂ ಡೆಫಿಸಿಟ್ ಅಂತ ಕರಿತೀವಿ. ಸೊ ಅದ್ರ ಜೊತೆಗೆ ಈ ಫಿಸ್ಕಲ್ ಡೆಫಿಸಿಟ್ ಅಂದರೆ ಆದಾಯದ ಕೊರತೆ ಮತ್ತು ಕ್ಯಾಪಿಟಲ್ ಸರ್ಪ್ಲಸ್ ಅಂದರೆ ವೆಚ್ಚದ ಕೊರತೆ ಎರಡನ್ನೂ ಕೂಡ ನಾವು ಒಳಗೊಂಡಿರುತ್ತೆ. ಅಂದರೆ ಕ್ಯಾಪಿಟಲ್ ಡೆಫಿಸಿಟ್ ಅಂತ ಏನು ಕರಿತೀವಿ ಅಂದರೆ ಆದಾಯದ ಕೊರತೆ, ಬಂಡವಾಳದ ವೆಚ್ಚದ ಕೊರತೆ ಎರಡನ್ನೂ ಒಳಗೊಂಡಿರೋದನ್ನ ನಾವು ಹಣಕಾಸಿನ ಕೊರತೆ ಅಥವಾ ವಿತ್ತೀಯ ಕೊರತೆ ಅಂತ ಕರಿತಾ ಬರ್ತೀವಿ. ಸೊ ಈ ವಿತ್ತೀಯ ಕೊರತೆಯನ್ನು ಕಮ್ಮಿ ಮಾಡೋ ಬಗೆ ಹೇಗೆ ಅಥವಾ ಕ್ರಮಗಳು ಯಾವ್ಯಾವು ಅಂತ ನೀಡೋದಾದ್ರೆ ಅಂದರೆ ಸಬ್ಸಿಡಿಗಳನ್ನು ನಾವು ಯೂಶಲಿ ತರ್ಕಬದ್ಧಗೊಳಿಸುವಂಥದ್ದು, ಅಂದರೆ ರ್ಯಾಷನಲೈಸ್ ಮಾಡುವಂಥದ್ದು. ಅಂದರೆ ಯಾವುದಕ್ಕೆ ಎಷ್ಟು ಸಬ್ಸಿಡಿ ಕೊಡಬೇಕು, ಅನ್ನೆಸೆಸರಿ ಯಾವುದಾದಕ್ಕಾದ್ರೂ ಕೊಡ್ತಾ ಇದ್ದೀನಾ ಅಥವಾ ಲೈಕ್ ಸುಮ್ಮನೆ ವೇಸ್ಟ್ಲಾಗಿ ಅಥವಾ ಸುಮ್ಮನೆ ಲೈಕ್ ಅಂದರೆ ಲೈಕ್ ಯಾವುದೇ ರೀತಿಯಂಥ ಒಂದು ಒಂದು ಪ್ರಯೋಜನ ಪಡೆದಲ್ಲಿರುವಂತಹ ಪ್ರಯೋಜನಕ್ಕೆ ಬಾರದಲ್ಲಿರುವಂಥ ಯಾವುದಾದ್ರೂ ಒಂದು ಕಾರ್ಯಗಳಿಗೆ ಅಥವಾ ಯಾವುದಾದ್ರೂ ಒಂದು ಯೋಜನೆಗಳಿಗೆ ಸಬ್ಸಿಡಿ ಜಾಸ್ತಿ ಕೊಡ್ತಾ ಇದ್ದೀವಿ, ಅಂತಹ ಯೋಜನೆಗಳನ್ನು ಅಥವಾ ಅಂತಹ ಸಬ್ಸಿಡಿಗಳನ್ನು ಕಮ್ಮಿ ಮಾಡುವಂಥದ್ದು ಅಥವಾ ನಿಲ್ಲಿಸುವಂಥದ್ದಾಗಿರ್ಬೋದು. ಆ್ಯಂಡ್ ಜಿ ಎಸ್ ಟಿಗಳ ಮೂಲಕ ಅಂದರೆ ಇಂಥ ಲೈಕ್ ತೆರಿಗೆಗಳಿಗೆ ಅಥವಾ ತೆರಿಗೆ ಸಂಗ್ರಹಣೆಯಲ್ಲಿ ಅನೇಕ ಸುಧಾರಣೆಗಳನ್ನು ತರೋದ್ರ ಮೂಲಕ ಜಿ ಎಸ್ ಟಿ ಅಂತಹ ಹೊಸ ಹೊಸ ಪ್ಲಾನ್ಗಳನ್ನು ಅಥವಾ ಹೊಸ ಹೊಸ ಯೋಜನೆಗಳನ್ನ ಹಮ್ಮಿಕೊಳ್ಳೋ ಮೂಲಕ ತೆರಿಗೆ ಸಂಗ್ರಹವನ್ನು ಜಾಸ್ತಿ ಮಾಡುವಂಥದ್ದು, ಆ ಮೂಲಕ ಒಂದು ಆದಾಯದ ಮೂಲವನ್ನು ಅಥವಾ ಆದಾಯದ ಪ್ರಮಾಣವನ್ನು ಹೆಚ್ಚಳಗೊಳಿಸುವಂಥದ್ದು. ಇದ್ರ ಜೊತೆಗೆ ಸಾರ್ವಜನಿಕ ಉದ್ಯಮಗಳ ಖಾಸಗೀಕರಣ ಮಾಡುವಂಥದ್ದು ಅಥವಾ ಸಾರ್ವಜನಿಕ ಉದ್ಯಮಗಳಲ್ಲಿರುವಂತಹ ಒಂದು ಬಂಡವಾಳವನ್ನು ಹಿಂತೆಗೆತ ಅಂತ ಕರಿತೀವಿ. ಅಂದರೆ ಲೈಕ್ ಶೇರ್ಸ್ ನಮ್ದು ಏನು ಹಂಡ್ರೆಡ್ ಪರ್ಸೆಂಟ್ ಶೇರ್ಸ್ ಇದೆ ಅದನ್ನ ಫಿಫ್ಟಿ ಪರ್ಸೆಂಟ್ಗೆ ರೆಡ್ಯೂಸ್ ಮಾಡುವಂಥದ್ದು, ಅದನ್ನು ಖಾಸಗಿಯವರಿಗೂ ಕೂಡ ಕೊಂಡುಕೊಳ್ಳೋ ರೀತಿಯಲ್ಲಿ ಮಾಡೋದ್ರ ಮೂಲಕ ಆದಾಯವನ್ನು ನಾವು ಹೆಚ್ಚುಗೊಳಿಸಬಹುದು, ಸರ್ಕಾರಗಳಿಗೆ ಆದಾಯವನ್ನು ಬಳಬೋದಾಗುತ್ತೆ.
ಇದ್ರ ಜೊತೆಗೆ ಸರ್ಕಾರಗಳು ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡೋದ್ರ ಮೂಲಕನೂ ಕೂಡ ನಾವು ಆದಾಯದ ಕೊರತೆಯನ್ನ ಅಥವಾ ಲೈಕ್ ಏನು ಫಿಸ್ಕಲ್ ಡೆಫಿಸಿಟ್ ಅನ್ನ ನಾವು ಕಮ್ಮಿ. ಸೊ ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಜ್ಞಾಪನ ಇರಬೇಕಾದದ್ದು like F R B M ಅಂತ ಕರಿತೀವಿ, ಅಂದ್ರೆ ಹಣಕಾಸಿನ ಜವಾಬ್ದಾರಿ ಮತ್ತು ಬಜೆಟ್ ನಿರ್ವಹಣಾ ಕಾಯ್ದೆ ಅಂತ ಕರಿತೀವಿ. ಇದನ್ನು ಎರಡ್ ಸಾವಿರದ ಮೂರರಲ್ಲಿ ನಾವು ಇದನ್ನು ತರಲಾಯಿತು. ಈ ವಿ ಕಾಯ್ದೆ ತರೋದಕ್ಕೆ ಮೇನ್ ಕಾರಣ ಅಂದ್ರೆ ಕೇಂದ್ರ ಸರ್ಕಾರದ ವಿತ್ತೀಯ ಕೊರತೆಯನ್ನು ತಗ್ಗಿಸುವಂಥದ್ದು ಮತ್ತು ಆರ್ಥಿಕ ಶಿಸ್ತನ್ನು, ಎಕನಾಮಿಕ್ ಡಿ ಲೈಕ್ ಡಿಸಿಪ್ಲಿನ್ ಅಂತ ಕರಿತೀವಿ, ಅಂದ್ರೆ ಆರ್ಥಿಕ ಒಂದು ಶಿಸ್ತನ್ನು ಉತ್ತೇಜಿಸುವ ಗುರಿಯೊಂದಿಗೆ ಈ ಹಣಕಾಸಿನ ಜವಾಬ್ದಾರಿ ಮತ್ತು ಬಜೆಟ್ ನಿರ್ವಹಣಾ ಕಾಯ್ದೆಯನ್ನ ಜಾರಿಗೆ ತರಲಾಯಿತು. ಸೊ ಇದರ ಮೇನ್ ಗುರಿ ಏನೇನು ಅಂತಂದ್ರೆ ಸಾಮಾನ್ಯವಾಗಿ ಜಿ ಡಿ ಪಿಯ ಸುಮಾರು ಮೂರು ಪರ್ಸೆಂಟ್ ವಿತ್ತೀಯ ಕೊರತೆಯನ್ನ ನಿಯಂತ್ರಣದಲ್ಲಿರೋದು ಸರ್ಕಾರದ ಒಂದು ಗುರಿಯನ್ನು ನಿಗದಿಪಡಿಸುತ್ತೆ. ಈ ಮೂಲಕ, ಈ ಕಾಯ್ದೆ ಮೂಲಕ ಸರ್ಕಾರ ಯಾವಾಗಲೂ ಕೂಡ ತನ್ನ ಜಿ ಡಿ ಪಿಯ ಕೇವಲ ಮೂರು ಪರ್ಸೆಂಟ್ ಅಷ್ಟೇನೆ ಒಂದು ಲೈಕ್ ಫಿಸಿಕಲ್ ಡೆಫಿಸಿಟ್ ಒಳಗಡೆ ಇರಬೇಕಾಗತ್ತೆ, ಅದಕ್ಕಿಂತ ಮೀರಬಾರದು, ಮೀರೋ ರೀತಿಯಲ್ಲಿ ಇಲ್ಲ ಅನ್ನುವಂತಹ ಒಂದು ಕಾನೂನಾತ್ಮಕವಾದಂತಹ ಒಂದು ಗುರಿಯನ್ನ ಈ ಕಾಯ್ದೆ ನೀಡಲಾಗುತ್ತೆ. ಇದಿಷ್ಟು ಡೆಫಿಸಿಟ್ ಅಥವಾ ವಿತ್ತೀಯ ಕೊರತೆಗೆ ಸಂಬಂಧಿಸಿದಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.